ಟೈಮ್ ಕೆಟ್ಟಾಗ ಹಗ್ಗವೂ ಹಾವಾಗುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ ದರ್ಶನ್ ಪಾಲಿಗೆ ಸಂಕಷ್ಟಗಳ ಸರಮಾಲೆಯೇ ಸುತ್ಕೊಳ್ತಿದೆ. ಕೊಲೆ ಕೇಸಲ್ಲಿ ಜೈಲು ಸೇರಿದ ದರ್ಶನ್ ಅಲ್ಲೂ ಮಾಡಬಾರದನ್ನ ಮಾಡಿ ತಗ್ಲಾಕೊಂಡಿದ್ರು. ಈಗ ಬೆಂಗಳೂರಿನಿಂದ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಾರೆ.
ಜಸ್ಟ್ ಮೂರೇ ಮೂರು ತಿಂಗಳು ದರ್ಶನ್ ಬದುಕಲ್ಲಿ ಏನೆಲ್ಲ ಆಗೋಯ್ತು ನೋಡಿ. Sandalwood ನ ಸಾರಥಿಗೆ ನವಗ್ರಹಗಳು ಒಮ್ಮೆಲೆ ವಕ್ಕರಿಸ್ಕೊಂಡಿವೆ. ಮೆಜೆಸ್ಟಿಕ್ನಲ್ಲಿ ನಾನೇ ಚಕ್ರವರ್ತಿ ಅಂತ ಮೆರೆದಾಡುತ್ತಿದ್ದ ದರ್ಶನ್ ಈಗ ಬಳ್ಳಾರಿಯಲ್ಲಿ ಅನಾಥ. ಮಾಡಬಾರ್ದನ್ನ ಮಾಡಿದ್ರೆ ಆಗಬಾರದ್ದು ಆಗುತ್ತೆ ಅನ್ನೋ ಹಾಗೆ ದರ್ಶನ್ ಬದುಕಲ್ಲೂ ಆಗಬಾರದ್ದು ಆಗ್ತಿದೆ. ಒಂದೇ ಒಂದು ವಿಡಿಯೋ ಕಾಲ್ ಜೊತೆಗೊಂದು ಸಿಗರೆಟ್ ಕದ್ದು ಸಿಕ್ತಿದ್ದ ರಾಜಾತಿಥ್ಯಕ್ಕೂ ಮಣ್ಣು ಹಾಕಿದೆ. ಇನ್ನು ಮುಂದೆ ಅಡ್ಡದಾರಿಯಲ್ಲಿ ಬಿರಿಯಾನಿ ಸಿಗೋದಿರ್ಲಿ, ತನ್ನೋರನ್ನ ನೋಡೋದು ಸಹ ಕಷ್ಟವಾಗುತ್ತೆ ಬಿಡಿ. ಯಾಕಂದ್ರೆ ನಾನೇ ಬಾಸ್ ಅಂತಿದ್ದವರಿಗೆ ಈಗ ಬಳ್ಳಾರಿ ಬೀಗ ಬಿದ್ದಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಆದ್ರೆ ದರ್ಶನ್ರನ್ನ ಬಳ್ಳಾರಿಗೆ ಕರೆದೊಯ್ದಿದ್ದೇ ರಣರೋಚಕ. ಎಲ್ಲರೂ ತುಮಕೂರು ದಾರಿ ನೋಡ್ತಿದ್ರೆ ಪೊಲೀಸರು ಆಂಧ್ರ ಕಡೆ ಗಾಡಿ ತಿರುಗಿಸಿದ್ರು. ಬೆಳಿಗ್ಗೆ 4:30ಕ್ಕೆ ಪರಪ್ಪನ ಅಗ್ರಹಾರ ಜೈಲಿಂದ ಶಿಫ್ಟ್. ಬಾಗೇಪಲ್ಲಿ ಅನಂತಪುರ ಮಾರ್ಗದಲ್ಲಿ ದಾಸನ ಎಂಟ್ರಿ. ಬೆಳ್ಳಂಬೆಳಿಗ್ಗೆ 4:30ಕ್ಕೆ ದರ್ಶನ್ರನ್ನ ಬೆಂಗಳೂರು ಜೈಲಿನಿಂದ ಹೊರಗೆ ಕರೆತರಲಾಯಿತು. ಸೀದಾ ಪೊಲೀಸರ ಟಿಟಿ ಹತ್ತುತ್ತಿದ್ದಂತೆ ಎಲ್ಲೂ ಒಂದೇ ಒಂದು ಕಡೆಯೂ ಸ್ಟಾಪ್ ಕೊಟ್ಟಿಲ್ಲ. ಎಲ್ಲರೂ ತುಮಕೂರು ಮಾರ್ಗವಾಗಿಯೇ ಬಳ್ಳಾರಿಗೆ ಕರ್ಕೊಂಡು ಹೋಗ್ತಾರೆ ಅಂದ್ಕೊಂಡಿದ್ರು. ಹೀಗಾಗಿಯೇ ಪೊಲೀಸರು ಆಂಧ್ರ ಕಡೆ ಜೀಪ್ ತಿರುಗಿಸಿದ್ದು. ಹಾಗಾದ್ರೆ ಯಾವ್ಯಾವ ಮಾರ್ಗದಲ್ಲಿ ದರ್ಶನ್ರನ್ನ ಕರ್ಕೊಂಡು ಹೋಗಲಾಯಿತು ಅಂತ ನೋಡೋದಾದ್ರೆ, ಬೆಂಗಳೂರಿನಿಂದ ಪೊಲೀಸ್ ವೆಹಿಕಲ್ ಹತ್ತುತ್ತಿದ್ದಂತೆ ಸೀದಾ ಚಿಕ್ಕಬಳ್ಳಾಪುರ ಕಡೆ ಸ್ಟೇರಿಂಗ್ ತಿರುಗಿಸಿದ್ದಾರೆ. ನಂತರ ಬಾಗೇಪಲ್ಲಿಯಿಂದ ಸೋಮಂದೇಪಲ್ಲಿ ಮಾರ್ಗವಾಗಿ ಪೆನುಗೊಂಡ, ಅನಂತಪುರಂ, ಪುದೈರು, ಉರುವಕೊಂಡ, ಜೋಳದ್ರಾಶಿ, ಕೊಟ್ಟಾಲಪಲ್ಲಿಯಿಂದ ಬಿಸಿಲಹಳ್ಳಿಗೆ ಬರ್ತಿದ್ದಂತೆ ಮತ್ತೆ ಬಳ್ಳಾರಿ ಕಡೆ ಜೀಪು ತಿರುಗಿಸಿದ್ರು. ಸುಮಾರು 10 ಗಂಟೆ ಸಮಯಕ್ಕೆ ಬಳ್ಳಾರಿ ಜೈಲಿಗೆ ತಂದು ಇಳಿಸಿದ್ದಾರೆ. ಬಳ್ಳಾರಿ ಜೈಲಿಗೂ ದರ್ಶನ್ ಬಿಂದಾಸ್ ಎಂಟ್ರಿ. ಅಬ್ಬಬ್ಬಾ, ದರ್ಶನ್ರ ಗತ್ತು ಗೈರತ್ತು ಇನ್ನೂ ಕಮ್ಮಿಯಾದಂತೆ ಕಾಣ್ತಿಲ್ಲ ಬಿಡಿ. ಮುಖದಲ್ಲಂತೂ ಸಣ್ಣದೊಂದು ಪಶ್ಚಾತ್ತಾಪವೂ ಇಲ್ಲ. ಯಾವುದೋ ಫಿಲ್ಮ್ ಶೂಟಿಂಗೋ ಅಥವಾ ಟ್ರಿಪ್ಗೋ ಹೊರಟಿದ್ದೀನಿ ಅನ್ನೋ ರೇಂಜ್ಗೆ ಗತ್ತಲ್ಲೇ ಹೆಜ್ಜೆ ಹಾಕ್ತಿದ್ದಾರೆ. ಮಗ ಕೊಟ್ಟಿದ್ದ round neck Puma T shirt ಜೊತೆ ಎದೆ ಮೇಲೊಂದು ಗ್ಲಾಸ್ ಹಾಕ್ಕೊಂಡು ಮಿರಮಿರಾ ಮಿಂಚಿದ್ದಾರೆ. ಜೈಲಿನಲ್ಲಿ ಮೆಡಿಕಲ್ ಟೆಸ್ಟ್, ಇಬ್ಬರು ಸೆಕ್ಯೂರಿಟಿ ಫಿಕ್ಸ್. ಅಂದು ಕೈದಿ ನಂಬರ್ 6106, ಈಗ ಕೈದಿ ನಂಬರ್ 511.
ದರ್ಶನ್ರನ್ನ ಬಳ್ಳಾರಿ ಜೈಲಿಗೆ ಕರೆತರ್ತಿದ್ದಂತೆ ಜೈಲು ವೈದ್ಯಾಧಿಕಾರಿಗಳು ತಪಾಸಣೆ ನಡೆಸಿದ್ರು. ನಂತರವೇ ಬ್ಯಾರಕ್ಗೆ ಶಿಫ್ಟ್ ಮಾಡಲಾಯಿತು. ಜೈಲಿನಲ್ಲಿ 24 ಗಂಟೆಯೂ ದರ್ಶನ್ಗೆ ಭದ್ರತೆಯ ವ್ಯವಸ್ಥೆ ಮಾಡಲಾಗಿದ್ದು, ಇದಕ್ಕೆಂದೇ ಇಬ್ಬರು ಸಿಬ್ಬಂದಿಯನ್ನ ನೇಮಿಸಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ ನಟ ದರ್ಶನ್ಗೆ ಕೈದಿ ನಂಬರ್ 6106 ನೀಡಲಾಗಿತ್ತು. ಈಗ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟಿರೋದ್ರಿಂದ ಅಲ್ಲಿ ಕೈದಿ ನಂಬರ್ 511 ನೀಡಲಾಗಿದೆ.
ಕನ್ವಿಕ್ಟ್ಸ್ ಇರ್ತಾರೆ ಪ್ರಿಸನರ್ಸ್ ಅಲ್ಲಿ, ಮತ್ತೆ ಅಂಡರ್ ಟ್ರಯಲ್ ಪ್ರಿಸನರ್ಸ್ ಇರ್ತಾರೆ. ಕನ್ವಿಕ್ಟ್ಸ್ಗಾದ್ರೆ ಬಟ್ಟೆಗಳಲ್ಲಿ ರಿಸ್ಟ್ರಿಕ್ಷನ್ ಇರ್ತದೆ, ವೆರಾಸ್ ಅಂಡರ್ ಟ್ರಯಲ್ ಪ್ರಿಸನರ್ಸ್ಗೆ ಅದಿರಲ್ಲ.
ದರ್ಶನ್ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಡ್ತಿದ್ದಂತೆ ಮಧ್ಯಾಹ್ನದ ಊಟ ನೀಡಲಾಯಿತು. ಜೈಲಿನ ನಿಯಮದ ಪ್ರಕಾರ ಮಧ್ಯಾಹ್ನ 12 ಗಂಟೆಗೇನೆ ಊಟ ಕೊಡೋದು. ಅದನ್ನ ಮಿಸ್ ಮಾಡಿಕೊಂಡ್ರೆ ಸಂಜೆ 6 ಗಂಟೆಗೆ ಊಟ ಬರೋದು. ಈಗ ಹಸಿವಿಲ್ಲ, ಆಮೇಲ್ ಮಾಡ್ತೀನಿ ಅಂದ್ರೆ ಅದೆಲ್ಲ ಜೈಲಲ್ಲಿ ನಡೆಯೋದಿಲ್ಲ. ಆದ್ರೆ ದರ್ಶನ್ ಬೆಂಗಳೂರು ಬಿಟ್ಟು ಬಳ್ಳಾರಿ ಜೈಲಿನೊಳಗೆ ಹೋಗ್ತಿದ್ದಂತೆ ತುಂಬಾ ಮಂಕಾಗಿ ಹೋಗಿದ್ದಾರೆ. ಮಧ್ಯಾಹ್ನದ ಊಟವನ್ನು ಮಾಡದೆ ಒಬ್ಬಂಟಿಯಾಗಿದ್ರು. ಒಟ್ನಲ್ಲಿ ಜೈಲಲ್ಲೂ ದರ್ಬಾರ್ ಮಾಡೋದಕ್ಕೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ದರ್ಶನ್ನೇ best example. Basavaraj Harapanahalli, News18, Ballari.
ನಟ ದರ್ಶನ್ಗೆ ಇನ್ಮೇಲಿರೋದು ಮಾರಿ ಹಬ್ಬ. ಬೆಂಗಳೂರಲ್ಲಿ ಗ್ಯಾಂಗ್ ಕಟ್ಕೊಂಡು ಸಿಗರೇಟ್ ಹೊಗೆ ಬಿಟ್ಟಂತೆ ಬಳ್ಳಾರಿಯಲ್ಲಿ ಆಟ ಆಡೋದಕ್ಕೆ ಆಗಲ್ಲ. ದರ್ಶನ್ ಸುತ್ತ 7 ಸುತ್ತಿನ ಕೋಟೆಯನ್ನ ನಿರ್ಮಿಸಲಾಗಿದೆ.
ಬಳ್ಳಾರಿ ಕೇಂದ್ರಗಳನ್ನ ನಾವು ಐಸೋಲೇಟ್ ಮಾಡಿ ಒಂದು ಸಪರೇಟ್ ಸೆಲ್ ಅಲ್ಲಿ ಆತನ್ನ ಇಡ್ತಾ ಇದೀವಿ. ಈಗ ಅವರು ರಕ್ತ ಸಂಬಂಧಿಗಳು ಮಾತ್ರ ಭೇಟಿ ಮಾಡಬೇಕು, ಜೈಲ್ ಊಟನೇ ಕೂಡ ಮಾಡಬೇಕು. ಟೂರಿಸಂ ಮಿನಿಸ್ಟರ್ ಹಿಂದೆ ಇದ್ದಂತ ಜನಾರ್ದನ್ ರೆಡ್ಡಿ ಅವರು ಕೂಡ ಬಂದಿದ್ರು, ಅವರು ಕೂಡ ನಾನು ಅದೇ ವ್ಯವಸ್ಥೆನೆ ಕಲ್ಪಿಸಿದ್ದೆ ನಾನು.
ಮಾಡಿದ್ದುಣ್ಣು ಮಹಾರಾಯ ಅಂತಾರಲ್ಲ, ಇದಕ್ಕೆ ನೋಡಿ. ಸ್ವಾಮಿ ರಕ್ತ ಅಂಟಿಸ್ಕೊಂಡು ಜೈಲು ಸೇರಿದ್ರು ನಟ ದರ್ಶನ್ ಬುದ್ಧಿ ಕಲ್ತಿರ್ಲಿಲ್ಲ. ಬಾಸ್ ಅನ್ನೋ ಬಿಲ್ಡಪ್ ಸಹ ತಲೆಯಿಂದ ಇಳಿದಂತೆ ಕಾಣ್ತಿರ್ಲಿಲ್ಲ. ಆದ್ರೆ ಖೇಲ್ ಖತಮ್, ನಾಟಕ್ ಬಂದಾಗಿದೆ. ಕಳ್ಳದಾರಿಯಲ್ಲಿ ತರಿಸ್ಕೊಳ್ತಿದ್ದ ಬಿರಿಯಾನಿಗೂ ಇದೀಗ ಮಣ್ಣು ಬಿದ್ದಿದ್ದು ಒಂದು ಜೊತೆ ಬಟ್ಟೆ, ಕೈಯಲ್ಲೊಂದು ಪ್ಲೇಟ್, ಅದರ ಜೊತೆಗೊಂದು ಚೊಂಬು. ಇದೇ ಈಗ ದರ್ಶನ್ಗೆ ರಾಜಾತಿಥ್ಯ. ಸಾಮಾನ್ಯ ಕೈದಿಯಂತೆಯೇ ದರ್ಶನ್ ಕಾಲ ಕಳೆಯೋ ಅಸಲಿ ಸಮಯ ಶುರುವಾಗಿದೆ. ದರ್ಶನ್ಗೆ ಇನ್ಮೇಲೆ ಶುರುವಾಗುತ್ತೆ ಅಸಲಿ ಆಟ. ಬಾಸ್ ಅಂತ ಮೆರೆದವರಿಗೆ ಕಂಬಿ ಹಿಂದಿನ ನರಕ ದರ್ಶನ.
ನಟ ದರ್ಶನ್ ಪಾಲಿಗೆ ಎಷ್ಟು ದಿನ ಒಂದು ಲೆಕ್ಕ, ಇನ್ ಮೇಲೆ ಒಂದು ಲೆಕ್ಕ. ಬೆಂಗಳೂರು ಜೈಲಲ್ಲಿ ಹೇಗಿದ್ರು ಅನ್ನೋದನ್ನ ಎಲ್ರೂ ನೋಡಿದ್ರು. ಜೈಲಲ್ಲಿದ್ರು ನಾನು ಚಕ್ರವರ್ತಿನೇ ಅನ್ನೋ ರೇಂಜ್ಗೆ ಮೆರೆದಾಡ್ತಿದ್ರು. ಆದ್ರೆ ಇನ್ಮೇಲೆ ಇದೆಲ್ಲ ಆಟ ನಡೆಯಲ್ಲ. ಬಳ್ಳಾರಿ ಜೈಲಲ್ಲಿ ದರ್ಶನ್ ನರಕ ನೋಡೋದು ಖಾಯಂ. ಸೆರೆವಾಸ ಅಂದ್ರೆ ಹೇಗಿರುತ್ತೆ ಅನ್ನೋದರ ನಿಜ ದರ್ಶನವಾಗಲಿದೆ. ಯಾಕಂದ್ರೆ ಕಾರಾಗೃಹ ಇಲಾಖೆಯ ಉತ್ತರ ವಲಯ ಡಿಐಜಿ ಟಿಪಿ ಶೇಷ ಅವರೇ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ದರ್ಶನ್ ಸುತ್ತ 7 ಸುತ್ತಿನ ಭದ್ರತೆ ನಿರ್ಮಿಸೋದಕ್ಕೆ ಹುಕುಂ ಮಾಡಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿರೋ ದರ್ಶನ್ ರನ್ನ ಪ್ರತ್ಯೇಕ ಕೊಠಡಿಯಲ್ಲಿರಿಸಲಾಗಿದೆ. ಅಷ್ಟೇ ಅಲ್ಲ, ದರ್ಶನ್ ಮೇಲೆ 24/7 ಸಿಸಿಟಿವಿ ಕಣ್ಗಾವಲು ಇರಿಸಲಾಗತ್ತೆ. ಜೊತೆಗೆ ಪ್ರತಿನಿತ್ಯವೂ ಸಿಸಿಟಿವಿ ದೃಶ್ಯಗಳನ್ನ ಶೇಖರಣೆ ಮಾಡಲು ಸೂಚನೆ ನೀಡಲಾಗಿದೆ. ಮುಖ್ಯ ವೀಕ್ಷಕರ ನೇಮಕ ಮಾಡಲಾಗ್ತಾಗಿದ್ದು, ಇವರೊಂದಿಗೆ ಹಿರಿಯ ಸಿಬ್ಬಂದಿ ವರ್ಗವನ್ನ ನಿಯೋಜನೆ ಮಾಡಲಿದ್ದಾರೆ. ಇನ್ನು ಮುಂದೆ ದರ್ಶನ್ ಪತ್ನಿ, ರಕ್ತ ಸಂಬಂಧಿಗಳಿಗೆ ಮಾತ್ರ ಭೇಟಿಗೆ ಅವಕಾಶ ನೀಡಲಾಗುತ್ತೆ. ಇವರ ಜೊತೆಗೆ ವಕೀಲರಿಗೆ ಮಾತ್ರ ದರ್ಶನ್ ಭೇಟಿಗೆ ಅವಕಾಶವಿದೆ. ಇವರನ್ನ ಬಿಟ್ರೆ ಸ್ನೇಹಿತರು, ರಾಜಕೀಯ ವ್ಯಕ್ತಿಗಳು ಜೈಲಿನ ಹತ್ತಿರವೂ ಸುಳಿಯುವಂತಿಲ್ಲ.
ಬಳ್ಳಾರಿ ಕೇಂದ್ರಗಳನ್ನ ನಾವು ಐಸೋಲೇಟ್ ಮಾಡಿ ಒಂದು ಸಪರೇಟ್ ಸೆಲ್ ಅಲ್ಲಿ ಆತನ್ನ ಇಡ್ತಾ ಇದೀವಿ. ಈಗ ಅವರು ರಕ್ತ ಸಂಬಂಧಿಗಳು ಮಾತ್ರ ಭೇಟಿ ಮಾಡಬೇಕು, ಜೈಲ್ ಊಟನೇ ಕೂಡ ಮಾಡಬೇಕು. ಅವ್ರಿಗೆ ಏನು ಒಂದು ಬಿಚಾನ, ಒಂದು ತಟ್ಟೆ, ಒಂದು ಚೊಂಬು, ಒಂದು ಲೋಟ ಏನು ಕೊಡಬೇಕು ಅಷ್ಟು ಮಾತ್ರ, ಸರ್ಕಾರದ ನಿಯಮದ ಪ್ರಕಾರ ಏನಿದೆ ಅಷ್ಟು ಮಾತ್ರ ಕೊಡೋದು. ಟೂರಿಸಂ ಮಿನಿಸ್ಟರ್ ಹಿಂದೆ ಇದ್ದಂತ ಜನಾರ್ದನ್ ರೆಡ್ಡಿ ಅವರು ಕೂಡ ಬಂದಿದ್ರು, ಅವರು ಕೂಡ ನಾನು ಅದೇ ವ್ಯವಸ್ಥೆಗೆ ಕಲ್ಪಿಸಿದ್ದೆ ನಾನು.
ದರ್ಶನ್ ಭೇಟಿ ಮಾಡೋದೇ ಕುಟುಂಬಸ್ಥರಿಗೆ ಟೆನ್ಷನ್. ಇಷ್ಟು ದಿನ ದರ್ಶನ್ ಭೇಟಿ ಮಾಡೋದಕ್ಕೆ ಅವರ ಇಡೀ ಪಟಾಲಂ ಜೈಲು ಮುಂದೆ ಬಂದು ನಿಲ್ತಿತ್ತು. ಅದರಲ್ಲೂ ದರ್ಶನ್ ಪತ್ನಿಯಂತೂ ಪ್ರತಿ ಸೋಮವಾರ ಮಿಸ್ ಮಾಡದೆ ಗಂಡನನ್ನ ನೋಡ್ಕೊಂಡು ಬರ್ತಿದ್ರು. ಆದ್ರೆ ಇನ್ಮೇಲೆ ಇದೆಲ್ಲ ಆಗೋದು ತುಂಬಾನೇ ಕಷ್ಟವಿದೆ. ಯಾಕಂದ್ರೆ ದರ್ಶನ್ರನ್ನ ನೋಡಬೇಕು ಅಂದ್ರೆ ಬೆಂಗಳೂರಿಂದ ಬಳ್ಳಾರಿಗೆ ಹೋಗ್ಬೇಕು. ಇಲ್ಲಿದ್ದಾಗ ಯಾವಾಗ ಬೇಕು ಆಗೆಲ್ಲ ಹೋಗಿ ಬರ್ತಿದ್ರು. ಈಗ ಬಳ್ಳಾರಿಗೆ ಹೋಗ್ಬೇಕು. ಹೀಗಾಗಿ ದರ್ಶನ್ ಪತ್ನಿ ಫುಲ್ ಟೆನ್ಷನ್ ಆಗಿದ್ದಾರಂತೆ. ಚಿಕ್ಕಣ್ಣ ಪಾಲಿಗೆ ಡೆವಿಲ್ ಆಗಿ ಕಾಡ್ತಿದ್ದಾರೆ ದರ್ಶನ್. ನಟ ಚಿಕ್ಕಣ್ಣಗೆ ದರ್ಶನ್ ಭೇಟಿ ಮಾಡಿದ್ದೇ ಈಗ ದೊಡ್ಡ ಗಂಡಾಂತರವಾಗಿ ಕಾಡುವುದಕ್ಕೆ ಶುರುವಾಗಿದೆ. ಸ್ವಾಮಿ ಕೊಲೆ ಮಾಡಿ ಬಂದ ಮೇಲೆ ದರ್ಶನ್ ಜೊತೆ ಚಿಕ್ಕಣ್ಣ ಪಾರ್ಟಿ ಮಾಡಿದ್ರು. ಆದ್ರೆ ದರ್ಶನ್ರ ರಕ್ತ ಚರಿತ್ರೆ ಬಗ್ಗೆ ಸಣ್ಣದೊಂದು ಸುಳಿವು ಇರಲಿಲ್ಲ. ಆದ್ರೆ ಪಾರ್ಟಿ ಮಾಡಿದ್ರು ಅನ್ನೋ ಕಾರಣಕ್ಕೆ ಪೊಲೀಸರು ವಿಚಾರಣೆ ಮಾಡಿ ಬಿಟ್ಟು ಕಳುಹಿಸಿದ್ರು. ಆದ್ರೆ ವಿಚಾರಣೆ ಮುಗಿದ ಕೆಲವೇ ದಿನಗಳಲ್ಲಿ ಜೈಲಿಗೆ ಹೋಗಿ ದರ್ಶನ್ರನ್ನ ಭೇಟಿ ಮಾಡ್ಕೊಂಡು ಬಂದಿದ್ರು ಚಿಕ್ಕಣ್ಣ. ಹೀಗಾಗಿ ಮತ್ತೆ ಪೊಲೀಸ್ ಠಾಣೆಗೆ ಕರೆಸ್ಕೊಂಡು ವಿಚಾರಣೆ ಬಿಸಿ ಮುಟ್ಟಿಸಿದ್ದಾರೆ. ಪೊಲೀಸ್ ವಿಚಾರಣೆ ನಡೆಯುವಾಗ ಆರೋಪಿಯನ್ನ ಭೇಟಿ ಮಾಡಬೇಕಾ ಬೇಡವಾ ಅನ್ನೋದು ನನಗ್ ಗೊತ್ತಿರಲಿಲ್ಲ, ಹೀಗಾಗಿ ಭೇಟಿ ಮಾಡಿ ಬಂದಿದ್ದೆ ಎಂದಿದ್ದಾರೆ.
ಮೊನ್ನೆ ಜೈಲ್ಗೆ ದರ್ಶನ್ ಸರ್ನ ನೋಡಕ್ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಏನೇನ್ ಮಾತಾಡಿದ್ರಿ ಏನು ಅಂತೆಲ್ಲ ಅದನ್ನ ಕೇಳಕ್ಕೆ ಕರ್ಸಿದ್ರು. ಸೊ ಹಂಗಾಗಿ ಅವ್ರು ಏನೇನ್ ಕೇಳಿದ್ರು, ವಿಚಾರಣೆ ಕರೆದಿದ್ರು, ಅದಕ್ಕೆಲ್ಲ ಉತ್ತರಿಸಿದ್ರು ಅಷ್ಟೇ. ಇಲ್ಲ, ಗೊತ್ತಿರಲಿಲ್ಲ ಸರ್. ಅದಕ್ಕೆ ಈಗ ಗೊತ್ತಿದ್ರೆ ಮೋಸ್ಟ್ಲಿ ಹೋಗ್ತಿರ್ಲಿಲ್ವೇನೋ, ಅದಕ್ಕೆ ಕರೆದಿದ್ರು. ಈಗ ಅವ್ರು ಏನೇನ್ ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ರು.
ಒಟ್ನಲ್ಲಿ ನಟ ದರ್ಶನ್ ಸುತ್ತ ಈಗ 7 ಸುತ್ತಿನ ಕೋಟೆಯೇ ನಿರ್ಮಾಣ ಆಗಿದೆ. ಬೆಂಗಳೂರು ಜೈಲಲ್ಲಿ ಬಿಂದಾಸಾಗಿದ್ದವರಿಗೆ ಇನ್ನು ಮುಂದೆ ನರಕ ದರ್ಶನ ಆಗೋದ್ರಲ್ಲಿ ಅನುಮಾನವೇ ಇಲ್ಲ ಬಿಡಿ. ಬೆಳಗಾವಿಯಿಂದ ಚಂದ್ರಕಾಂತ್ ಸುಗಂಧಿ ಜೊತೆ ಸತೀಶ್ ಕನಕಪುರ, News18.
ಕೊಲೆ ಕೇಸಲ್ಲಿ ಜೈಲು ಸೇರಿರೋ ದರ್ಶನ್ನೂ ಬುದ್ಧಿ ಕಲ್ತಿಲ್ಲ, ಅವರ ಅಭಿಮಾನಿಗಳು ಸಹ ಬುದ್ಧಿ ಕಲೀತಿಲ್ಲ. ದರ್ಶನ್ ಮಾಡಿದ್ದಕ್ಕೆಲ್ಲ ಜೈ ಜೈ ಅಂತ ಜೈಕಾರ ಹಾಕ್ತಿದ್ದಾರೆ. ದರ್ಶನ್ ನೋಡೋದಕ್ಕೆ ಬಳ್ಳಾರಿಗೆ ಬಂದಿದ್ದ ಫ್ಯಾನ್ಸ್ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ.
ಆನೆ ನಡೆದಿದ್ದೆ ದಾರಿ.
ಅಲ್ಲ, ಸ್ವಲ್ಪ ಮಗ ತೋರಿದ್ರ ದೇವ್ನ ದರ್ಶನ ಮಾಡ್ಕೊಂಡ್ಬಿಡ್ತೀವಿ.
ಅಬ್ಬಬ್ಬ, ಇವರ ಹಾರಾಟ ಚೀರಾಟ ಹೇಗಿದೆ ನೋಡಿ. ಜೈಲು ಸೇರಿರೋದು ಯಾರೋ ಸಮಾಜ ಸುಧಾರಕರಲ್ಲ, ಸ್ವಾತಂತ್ರ್ಯ ಹೋರಾಟಗಾರರು ಅಲ್ಲ, ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತ ಆಫ್ಟರಾಲ್ ಓರ್ವ ನಟ. ಆದ್ರೆ ಇವರು ಆಡ್ತಾ ಇರುವಂತ ಹುಚ್ಚಾಟ ಹೇಗಿದೆ ನೋಡಿ. ಡಿವಾಸ್ಗೆ ಜೈ, ಚಕ್ರವರ್ತಿಗೆ ಜೈ, ನಮ್ ಬಾಸ್ ಮಾಡಿದ್ದೇ ಸರಿ ಅಂತ ಜೈಲು ಮುಂದೆಯೂ ಕೂಡ ಪುಂಡಾಟವಾಡ್ತಾ ಇದ್ದಾರೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ರು ಬಾಸ್ಗೆ ಜೈ ಅಂತಾರಲ್ಲ, ಇವರಿಗೆ ಏನ್ ಹೇಳ್ಬೇಕು ಹೇಳಿ. ದರ್ಶನ್ ನೋಡೋದಕ್ಕೆ ಬಂದಿತ್ತು ಫ್ಯಾನ್ಸ್ ದಂಡು. ದಾಸನ ಅಭಿಮಾನಿಗಳ ಒಂದೊಂದು ಮಾತು ಮುತ್ತು. ನೂಲಿನಂತೆ ಸೀರೆ, ಹೀರೋನಂತೆ ಫ್ಯಾನ್ಸು. ಈ ಮಾತು 100ಕ್ಕೆ 100 ಸತ್ಯ ಬಿಡಿ. ದರ್ಶನ್ ಅಭಿಮಾನಿಗಳು ಹೇಳೋದನ್ನ ಕೇಳ್ತಾ ಇದ್ರೆ ಯಾವ ದಿಕ್ಕಲ್ಲಿ ನಿಂತು ನಗಬೇಕೋ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವರ ಬಾಯಲ್ಲಿ ಬರುವಂತ ಒಂದೊಂದು ಮಾತುಗಳು ಅಣಿಮುತ್ತುಗಳೇ. ದರ್ಶನ್ ಮಾಡಿದ್ದು ತಪ್ಪೇ ಅಲ್ವಂತೆ, ಅವರ ಜಾಗದಲ್ಲಿ ಇವರು ಇದ್ದಿದ್ರೂ ಕೂಡ ಅದನ್ನೇ ಮಾಡ್ತಾ ಇದ್ರಂತೆ. ಯಥಾ ರಾಜ ತಥಾ ಪ್ರಜೆ ಅನ್ನುವಂಥದ್ದು ಇದಕ್ಕೆ ಅಲ್ವಾ. ಬಾಸ್ ಅನಿಸಿಕೊಂಡವರು ಮಾಡಬಾರ್ದನ್ನ ಮಾಡ್ತಾರೆ, ಶಿಷ್ಯಂದಿರು ಅನ್ಸ್ಕೊಂಡವರು ಎಲ್ಲದಕ್ಕೂ ಜೈ ಜೈ ಅಂತಾರೆ.
ಸರ್, ನಾವು ಇವತ್ತು ಮಾತಾಡಲ್ಲ ಸರ್, ರಿಲೀಸ್ ಆಗ್ಲಿ ಸರ್. ಅವತ್ತು ಬಾಸ್ ಏನಂತ ತೋರಿಸಿ ಸರ್ ನಾವು.
ಅಲ್ಲೇ ಬಾಸ್ ನೋಡಕ್ ಬಂದ್ ಬಾಸ್ ಮಗ ಸ್ವಲ್ಪ ಮಗ ನೋಡಿದ್ರ ಸರ್? ಅಲ್ಲ, ಸ್ವಲ್ಪ ಮಗ ತೋರಿದ್ರ ದೇವ್ನ ದರ್ಶನ ಮಾಡ್ಕೊಂಡ್ಬಿಡ್ತೀವಿ. ನೋಡಿಲ್ಲ ಸರ್, ಮಗ ಆಟ ಮುಚ್ಚಿದ್ರ ಸ್ವಲ್ಪ ಮಗ ತೋರಿಸ್ ದರ್ಶನ ಮಾಡ್ಕೊಂಡ್ಬಿಡ್ತೀವಿ ದೇವ್ರು ಇಲ್ಲದಂಗೆ.
ದರ್ಶನ್ ನೋಡಕ್ಕೆ ಬಂದಿದ್ದೀವಿ, ಬಳ್ಳಾರಿ ಜೈಲಿಗೆ ಬಂದಿದ್ದೀರಲ್ಲ, ದರ್ಶನ್ ನೋಡಕ್ಕೆ ಬಂದಿದ್ದೀವಿ.
ಯಾರು ಟೀ ಕುಡಿಯಲ್ಲ ಸರ್ ಜೈಲಲ್ಲ, ಏನ್ ಮಾಡಬಾರ್ದು ಮಾಡಿದಾರ?
ದರ್ಶನ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅಂತ ಗೊತ್ತಾಗಿದ್ದೇ ತಡ ಜೈಲಿನ ಮುಂದೆ ಸಾವಿರಾರು ಅಭಿಮಾನಿಗಳು ಸೇರಿದ್ರು. ಬಳ್ಳಾರಿ ಮಾತ್ರವಲ್ಲ, ಉತ್ತರ ಕರ್ನಾಟಕದ ನಾನಾ ಜಿಲ್ಲೆಯಿಂದ ಬೆಳ್ಳಂ ಬೆಳಿಗ್ಗೆ ಲಗ್ಗೆ ಇಟ್ಟಿದ್ರು.
ಬಳ್ಳಾರಿ ಜಿಲ್ಲೆಯಿಂದ ಸುತ್ತಮುತ್ತಲು ಇರುವಂತದ್ದು ಕೊಪ್ಪಳ, ರಾಯಚೂರು, ಬೇರೆ ಬೇರೆ ಜಿಲ್ಲೆಗಳಿಂದನೂ ಕೂಡ ಬೆಳಗ್ಗೆನೆ ಅಭಿಮಾನಿಗಳು ಬಂದು ಸರತಿ ಸಾಲಿನಲ್ಲಿ ಈ ರೀತಿಯಾಗಿ ನೆಚ್ಚಿನ ನಾಯಕನ ನೋಡಕ್ಕಾಗ್ಲಿಲ್ಲ ಅಂತ ಹೇಳಿ ಬೇಸರವನ್ನು ಕೂಡ ವ್ಯಕ್ತಪಡಿಸ
ಬಿಡುಗಡೆ ಆಗ್ಬೇಕಂತ ಹೇಳಿ ನಾವು ಬಯಸ್ತಾ ಇದೀವಿ. ದರ್ಶನ ಅಭಿಮಾನಿಗಳು ನಾವು ಆದರೆ ದುರ್ಗಮ್ಮವ್ವ ಅವರ ಇಲ್ಲಿ ಸುತ್ತ ಅಲ್ಲಿ ಇದ್ದಾಳ, ಕಾಪಾಡ್ತಾಳ ಅಂತ ಒಂದು ನಂಬಿಕೆ ಐತೆ ದರ್ಶನ್ ಸರ್ ಮೇಲೆ. ಅದಕ್ಕಾಗಿ ನಾವು ಬಂದಿದೀವಿ. ನಮಗೆ ನೋಡಕ್ ಸಂತಿ ಆಗ್ತಾ ಇಲ್ಲ ದರ್ಶನ್ ಸರ್ನ.
ಈ ರೀತಿ ಏನಾದ್ರೂ ಇನ್ಸಿಡೆಂಟ್ಗಳಾದ್ರೂ, ಕೊಲೆ ಆದ್ರೂ ಕೂಡ, ಕೊಲೆ ಆರೋಪ ಇದ್ರೂ ಸಪೋರ್ಟ್ ಮಾಡ್ತೀರಾ?
ಸರ್? ಎಲ್ಲರೂ ಮಾಡ್ತಾರೆ ಸರ್, ಇಂಥರ ಅಂತ ಮಾಡಂಗಿಲ್ಲ ಅಂಬದಲ್ಲಿ ಎಲ್ಲರೂ ಮಾಡ್ತಾರ. ಏನ್ ಮಾಡಿಲ್ಲ, ತಪ್ಪೇನ್ ಮಾಡಿಲ್ಲ.
ತಪ್ಪು ಮಾಡಿದ್ದಾರೆ ಸರ್, ಬಟ್ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ಅದು ಕಾನೂನು ರೀತಿಲಿ ಅದು ಬೇಗ ನ್ಯಾಯ ದೊರಕಿ ಕೊಡ್ಬೇಕನ್ನೋದೇ ನಮ್ಮ.
ಇನ್ನು ದರ್ಶನ್ ಆದಷ್ಟು ಬೇಗ ರಿಲೀಸ್ ಆಗ್ಲಿ ಅಂತ ಅತ್ತ ರಾಯಚೂರಿನ ಚಿರತನಾಳ ಗ್ರಾಮದಲ್ಲೂ ದರ್ಶನ್ ಅಭಿಮಾನಿಗಳು ದೇವರ ಮೊರೆ ಹೋಗಿದ್ರು. ಒಟ್ನಲ್ಲಿ ದರ್ಶನ್ ರಕ್ತ ಅಂಟಿಸಿಕೊಂಡು ಓಡಾಡ್ತಾ ಇದ್ರು. ಅಭಿಮಾನಿಗಳು ಮಾತ್ರ ಬಾಸ್ಗೆ ಜೈ ಜೈ ಅಂತ ಇರುವಂತದ್ದು ದುರಂತ. ಶರಣು ಹಂಪಿ, News18.
ನಟ ದರ್ಶನ್ ಬಳ್ಳಾರಿ ಜೈಲು ಸೇರ್ತಿದ್ದಂತೆ ಹೇಗಿರ್ತಾರೋ, ಅಲ್ಲಿನ ಭದ್ರತೆ ಹೇಗಿರುತ್ತೋ ಅನ್ನೋ ಚರ್ಚೆ ಶುರುವಾಗಿದೆ. ಇದರ ಬೆನ್ನಲ್ಲೇ ಈಗ ಇದೇ ಜೈಲಿನಲ್ಲಿ ಹಲವು ವರ್ಷಗಳು ಕಳೆದಿದ್ದ ಕಿಲಾಡಿ ಕಳ್ಳನೊಬ್ಬ ಹಲವು ಸಂಗತಿಗಳನ್ನ ಬಿಚ್ಚಿಟ್ಟಿದ್ದಾರೆ. ಬಳ್ಳಾರಿ ಜೈಲು ದರ್ಶನ್ಗೆ ಸೇಫ್ ಅಲ್ಲ ಅನ್ನೋ ಬಾಂಬ್ ಹಾಕಿದ್ದಾರೆ.
ದರ್ಶನ್ ಅವ್ರು ಏನು ತಿಳ್ಕೊಂಡಿದಾರ, ಸಾಕ್ಷಿಗಳನ್ನ ನಾವು ಧಮಕಿ ಮುಖಾಂತರ ದುಡ್ಡಿನ ಮುಖಾಂತರ ಕೊಂಡುಕೊಂಡು ಕೇಸ್ನ ಮುಚ್ಚಿ ಹಾಕ್ಬೋದು ಅಂತ ಅವ್ರು ತಿಳ್ಕೊಂಡಾರ. ಆದ್ರೆ ಅಷ್ಟು ಸುಲಭದ ಕೇಸಲ್ಲಿದೆ. ಬೆಂಗಳೂರು ಜೈಲ್ನಾಗ ಅವನಿಗೆ ಆ ಥರ ಆಟ ಆಡ್ಯಾರಂದ್ರೆ ಇನ್ನು ಕಾಂಜಿ ಪಿಂಜಿ ಜೈಲುಗಳಲ್ಲಿ ಅವನು ಏನು ಬೇಕಾದಷ್ಟು ಆಟ ಆಡ್ತಾನಂತ ನಾ ಹೇಳ್ತೀನಿ.
ಅರೆ ರೇ ರೇ ರೇ, ಇದೇನಿದು? ಶಿಗ್ಲಿ ಬಸ್ಯನಿಗೂ ದರ್ಶನ್ಗೂ ಏನ್ ಸಂಬಂಧ? ಆಶ್ಚರ್ಯ ಆಗ್ತಿದ್ಯಾ? ಖಂಡಿತ ಸಂಬಂಧ ಇದೆ. ನಂಟಸ್ತಿಕೆಯ ಸಂಬಂಧ ಅಲ್ದಿದ್ರು ಜೈಲಿನ ಸಂಬಂಧ ಇದೆ. ದರ್ಶನ್ ಪಾಲಿಗೆ ಇದೇ ಶಿಗ್ಲಿ ಬಸ್ಯ ಸೀನಿಯರ್ ಮೋಸ್ಟ್. ನಟ ದರ್ಶನ್ ತಿಂಗಳ ಲೆಕ್ಕದಲ್ಲಿ ಜೈಲಲ್ಲಿ ಕಳೆದ್ರೆ ಈ ಶಿಗ್ಲಿ ಬಸ್ಯ 30 ವರ್ಷ ಬಳ್ಳಾರಿ ಜೈಲಲ್ಲಿ ಮುದ್ದೆ ಮುರಿದಿದ್ದಾನೆ. ಯಡಿಯೂರಪ್ಪ ಮನೆಗೂ ಕಳ್ಳತನಕ್ಕಿಳಿದಿದ್ದ ಶಿಗ್ಲಿ. ದರ್ಶನ್ಗಿರೋ ಬಳ್ಳಾರಿ ಜೈಲಿನ ಕಥೆ ಬಿಚ್ಚಿಟ್ಟ ಬಸ್ಯ. ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಸೇರಿದ್ದೇ ಸೇರಿದ್ದು. ಇನ್ಮೇಲೆ ರೌರವ ನರಕ ಹೇಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂತ ಎಲ್ರೂ ಮಾತಾಡ್ಕೊಳ್ತಿದ್ದಾರೆ. ಆದ್ರೆ ಬಳ್ಳಾರಿ ಜೈಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಶಿಗ್ಲಿ ಬಸ್ಯ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಯಾಕಂದ್ರೆ ಈತನಿಗೆ ಬಳ್ಳಾರಿ ಜೈಲಿನ ಪ್ರತಿ ಗೋಡೆಯೂ ಪರಿಚಯವಿದೆ. ಸೆಂಟ್ರಲ್ ಜೈಲಿನಲ್ಲಿ ನರಕಯಾತನೆ ಹೇಗಿರುತ್ತೆ ಅನ್ನೋದನ್ನ ತಾನೇ ಅನುಭವಿಸಿ ಬಂದಿದ್ದಾನೆ. ಹೀಗಾಗಿಯೇ ದರ್ಶನ್ ಬಗ್ಗೆ ಸಾಕಷ್ಟು ಮಾಹಿತಿ ಹಂಚಿಕೊಂಡಿದ್ದಾನೆ. ಬಳ್ಳಾರಿ ಜೈಲು ಎಷ್ಟೇ ಸ್ಟ್ರಿಕ್ಟ್ ಅಂದ್ರೂ ಅಲ್ಲೂ ಕೈಚಳಕ ತೋರಿಸಿದವರಿದ್ದಾರೆ. ಇದೇ ಬಳ್ಳಾರಿ ಜೈಲಿನಲ್ಲೇ ನಾಲ್ವರು ಸೆಲ್ನ ಗೋಡೆ ಕೊರೆದು ಎಸ್ಕೇಪ್ ಆಗಿದ್ದಾರೆ. ಹೀಗಾಗಿ ದರ್ಶನ್ ಇಲ್ಲಿರೋದು ಸೇಫ್ ಅಲ್ಲ, ತಿಹಾರ್ ಜೈಲ್ಗೆ ಹಾಕ್ಬೇಕು ಎಂದಿದ್ದಾರೆ.
ಎಸ್ಕೇಪ್ ಆಗಿದ್ದಾರೆ ಅಲ್ಲಿ ಎಲ್ಲೇ ಬಳ್ಳಾರಿಯಲ್ಲಿ. ಒಳಗಡೆ ಇದ್ದವರು ಸೆಲ್ನಿಂದ ಹೊರಗೆ ಬಂದು ಆಮೇಲೆ ಗೋಡೆ ಹಾರಿ ಹೋಗಿದ್ದಾರೆ ಅಂದ್ರೆ ಅವ್ರು ಎಂಥ ಕ್ರಿಮಿನಲ್ ಇರಬೇಕು, ಅವ್ರಿಗೆ ಎಂಥ ಬಂದೋಬಸ್ತ್ ಕೊಟ್ಟಿರ್ಬೇಕು. ಅವ್ರನ್ನ ಕರ್ನಾಟಕ ಜೈಲಲ್ಲಿ ಇಡೋದು ಸೇಫ್ ಅಲ್ಲ, ಯಾಕಂದ್ರೆ ಯಾವ ಜೈಲು ಸೇಫ್ ಇಲ್ಲ. ಅವನಿಗೆ ತಿಹಾರ್ ಜೈಲು ಶ್ರೇಷ್ಠ.
ಈ ಶಿಗ್ಲಿ ಬಸ್ಯ ಅಂತಿಂತ ಆಸಾಮಿ ಅಲ್ಲ. ಇವನು ಒಮ್ಮೆ ಕಣ್ಣಿಟ್ರೆ ಮುಗೀತು, ಕೆಲಸ ಆಗದೆ ಬಿಟ್ಟಿದ್ದೇ ಇಲ್ಲ. ಸರಕಾರಿ ನೌಕರರ ಮನೆ, ವಕೀಲರ ಮನೆ, ರಾಜಕಾರಣಿಗಳ ಮನೆ, ಮಾಜಿ ಸಿಎಂ ಯಡಿಯೂರಪ್ಪ ಮನೆ, ಹೀಗೆ ದೊಡ್ಡ ದೊಡ್ಡವರ ಮನೆಗಳೇ ಈತನ ಟಾರ್ಗೆಟ್. ಈತನ ಮೇಲೆ ಬರೋಬ್ಬರಿ 225ಕ್ಕೂ ಹೆಚ್ಚು ದರೋಡೆ, ಕಳ್ಳತನದ ಕೇಸ್ಗಳಿದ್ದವು. ಈ ಎಲ್ಲಾ ಕೇಸ್ಗಳನ್ನು ತಾನೇ ವಾದ ಮಾಡಿ ಗೆದ್ದಿದ್ದಾನೆ. ಈಗ ಒಂದು ಎರಡು ಕೇಸ್ ಮಾತ್ರ ಇರಬಹುದು.
ಇವತ್ತು 55 ವರ್ಷ ಜೀವನ ಮಾಡಿದೆ, ಆಲ್ ಕರ್ನಾಟಕ 7 ಸೆಂಟ್ರ್ ಜೈಲು ತಿರುಗಿದೆ. ಇವತ್ತಿಗೂ ನನ್ನ ಮೇಲೆ ಒಂದು ಯಾವ ಪ್ರಕರಣಗಳು, ಕಳ್ಳತನ ಒಂದು ಪ್ರಕರಣ ಬಿಟ್ಟರೆ ಯಾವ ಪ್ರಕರಣಗಳು ನನ್ನ ಮೇಲೆ ದಾಖಲಾಗಿಲ್ಲ. ಒಂದೆರಡು ಸುಳ್ಳು ಕೇಸನ್ನು ದಾಖಲಾಗಿದ್ವು, ಅದು ಆಧಾರನೂ ಕೊಟ್ಟೆ.
ಒಟ್ನಲ್ಲಿ ಬಳ್ಳಾರಿ ಜೈಲು ಅನ್ನೋದು ಪರಪ್ಪನ ಅಗ್ರಹಾರದಂತೆ ಅಲ್ಲ ಅನ್ನೋದನ್ನ ಮಾಜಿ ಕೈದಿಯೇ ಹೇಳಿದ್ದಾರೆ. ಆದ್ರೆ ದುಡ್ಡಿನ ಮುಂದೆ ಯಾವುದೂ ಇಲ್ಲ ಅನ್ನೋದು ಮತ್ತೇನಾದ್ರೂ ಪ್ರೂವ್ ಆಗತ್ತಾ? ಕಾದು ನೋಡಬೇಕಿದೆ. ಸಂತೋಷ್ ಕೊಣ್ಣೂರ್, News18 Gadag.
ಸ್ವಾಮಿ ಕೊಲೆ ಕೇಸ್ನಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು ಒಟ್ಟು 17 ಮಂದಿ. ಆದ್ರೀಗ ಇರೋದು ಕೇವಲ ಮೂರೇ ಮೂರು ಮಂದಿ. ಜೈಲಲ್ಲೂ ದರ್ಬಾರ್ ಮಾಡೋದಕ್ಕೆ ಹೋಗ್ತಿದ್ದಂತೆ ಇಡೀ ಡಿ ಗ್ಯಾಂಗ್ಗೆ ದಿಕ್ಕಾಪಾಲಾಗಿ ಹೋಗಿದೆ.
ರಾಜಾತಿಥ್ಯದ ಎಫೆಕ್ಟ್, ಡಿ ಗ್ಯಾಂಗ್ ಛಿದ್ರ ಛಿದ್ರ. ನಾನೊಂದು ತೀರಾ ನೀನೊಂದು ತೀರಾ, ಗೌಡ್ತಿ ಒಬ್ಬಂಟಿ. ಒಂದೇ ಒಂದು ಸಿಗರೆಟ್ ಫೋಟೋ, ಒಂದೇ ಒಂದು ವಿಡಿಯೋ ಕಾಲ್ ದರ್ಶನ್ರ ಇಡೀ ಡೆವಿಲ್ ಗ್ಯಾಂಗ್ ಅನ್ನೇ ಛಿದ್ರ ಛಿದ್ರ ಮಾಡಿದೆ. ಕೊಲೆ ಆರೋಪದಲ್ಲಿ ಜೈಲು ಸೇರಿದ್ರೂ ದರ್ಶನ್ ಅಂಡ್ ಗ್ಯಾಂಗ್ ಸೊರಗಿರಲಿಲ್ಲ. ಒಂದೇ ಒಂದು ಗ್ರಾಂ ತೂಕವೂ ಕಮ್ಮಿ ಆಗಿರಲಿಲ್ಲ. ಊಟ ಸೇರ್ತಿಲ್ಲ, ಆರೋಗ್ಯ ಸರಿಯಿಲ್ಲ ಅಂತ ಪುಂಗಿದ್ದೇ ಪುಂಗಿದ್ದು. ಯಾವಾಗ ಜೈಲಲ್ಲೇ ಸಾಮ್ರಾಜ್ಯ ಸೃಷ್ಟಿಸಿಕೊಂಡಿದ್ದಾರೆ ಅನ್ನೋದು ಹೊರಬಿತ್ತು ಇಡೀ ದರ್ಶನ್ ಅಂಡ್ ಗ್ಯಾಂಗ್ ದಿಕ್ಕಾಪಾಲಾಗಿದೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ರೂ ಸಹ ಒಟ್ಟೊಟ್ಟಿಗೆ ಇದ್ದವರು ಒಂದೊಂದು ದಿಕ್ಕಿಗೆ ಹರಿದು ಹಂಚಿ ಹೋಗಿದ್ದಾರೆ. ದರ್ಶನ್ ಜೊತೆ ಕೂತು ಸಿಪ್ ಬೈ ಸಿಪ್ ಕಾಫಿ ಏರ್ತಿದ್ದವರೆಲ್ಲ ಇನ್ಮುಂದೆ ಚೊಂಬು ತಟ್ಟೆ ಹಿಡ್ಕೊಂಡು ನಿಲ್ಲೋ ಪರಿಸ್ಥಿತಿಗೆ ಬಂದಿದ್ದಾರೆ. A3, A4, A5ಗೆ ಮೈಸೂರು ಜೈಲೇ ಖಾಯಂ.
ಸ್ವಾಮಿ ಕೊಲೆ ಕೇಸ್ನ ಸೂತ್ರಧಾರ ಅಂದ್ರೆ ಅದು ದರ್ಶನ್. ನಾನಿದ್ದಲ್ಲಿ ನಂದೇ ಹವಾ ಅಂತಿದ್ದ ದರ್ಶನ್ ಈಗ ಗಾಳಿ ಬೆಳಕಿಲ್ಲದ ಜಾಗಕ್ಕೆ ಎತ್ತಂಗಡಿಯಾಗಿದ್ದಾರೆ. ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಿದ್ದಂತೆ ಉಳಿದ ಎಲ್ಲ ಆರೋಪಿಗಳನ್ನು ಒಂದೊಂದೇ ಜೈಲಿಗೆ ಎತ್ತಾಕೊಂಡು ಹೋಗಿ ಬಿಟ್ಟಿದ್ದಾರೆ. A3 Pavan, A4 Raghavendra, A5 ನಂದೀಶ್ನನ್ನ ಮೈಸೂರಿನ ಜೈಲಿಗೆ ಇವತ್ತೇ ಶಿಫ್ಟ್ ಮಾಡಬೇಕಿತ್ತು. ಆದರೆ ಅನಾರೋಗ್ಯದ ಕಾರಣದಿಂದಾಗಿ ಇವತ್ತು ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ದಾರೆ. ನಾಳೆ ಮೂವರನ್ನ ಎತ್ತಾಕೊಂಡು ಹೋಗಿ ಮೈಸೂರು ಜೈಲಿಗೆ ಬಿಟ್ಟು ಬರಲಿದ್ದಾರೆ. ಶಿವಮೊಗ್ಗ ಜೈಲಿಗೆ A6 Jagadish, A12 Lakshman. ಇನ್ನು ಸ್ವಾಮಿ ಕೊಲೆ ಕೇಸ್ನ A6 Jagadish ಹಾಗೂ A12 ಲಕ್ಷ್ಮಣ್ಣನ್ನು ಸಹ ಬೆಂಗಳೂರು ಜೈಲಿಂದ ಹೊರಹಾಕಲಾಗಿದೆ. ಶಿವಮೊಗ್ಗ ಜೈಲಿಗೆ ಇಬ್ಬರನ್ನು ಶಿಫ್ಟ್ ಮಾಡಲಾಗಿದ್ದು, ಆರೋಪಿ ಲಕ್ಷ್ಮಣ್ಗೆ ಕೈದಿ ನಂಬರ್ 1073 ಕೊಟ್ರೆ ಜಗದೀಶ್ಗೆ 1072 ಕೈದಿ ನಂಬರ್ ನೀಡಲಾಗಿದೆ. A9 ಧಾರವಾಡಕ್ಕೆ, A10 Vijayapura ಜೈಲಿಗೆ ಶಿಫ್ಟ್. ಇಡೀ ದರ್ಶನ್ ಗ್ಯಾಂಗ್ ದಿಕ್ಕೆಟ್ಟು ಹೋಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ A9 ಧನರಾಜನನ್ನ ಧಾರವಾಡ ಜೈಲಿಗೆ ಅಟ್ಟಿದ್ದಾರೆ. ಹಾಗೆಯೇ A10 ವಿನಯ್ನನ್ನ ವಿಜಯಪುರ ಜೈಲಿಗೆ ಶಿಫ್ಟ್ ಮಾಡಲಾಗಿದ್ದು, ಒಬ್ಬೊಬ್ಬರನ್ನು ಒಂದೊಂದು ಮೂಲೆಗೆ ಕಳಿಸಿದ್ದಾರೆ. ಇಷ್ಟು ದಿನ ಜೈಲಲ್ಲೇ ಇದ್ರೂ ಆರಾಮಾಗಿದ್ದವರು ಈಗ ಕೈ ಕೈ ಹಿಸುಕೊಳ್ಳುತ್ತಿದ್ದಾರೆ. ಕಲಬುರಗಿ ಕಾರಾಗೃಹಕ್ಕೆ A11 ಆರೋಪಿ ನಾಗರಾಜ್. ಸ್ವಾಮಿ ಕೊಲೆ ಕೇಸ್ನಲ್ಲಿ A11 ಆಗಿರುವ ನಾಗರಾಜನನ್ನ ಕಲಬುರಗಿ ಜೈಲಿಗಟ್ಟಲು ಕೋರ್ಟ್ ಸೂಚನೆ ನೀಡಿದೆ. ಆದರೆ ಈತನ ಆರೋಗ್ಯ ಕೈಕೊಟ್ಟಿದ್ಯಂತೆ. ಹೀಗಾಗಿ ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಉಳಿಸಿದ್ದಾರೆ. ನಾಳೆ ಕಲಬುರಗಿಗೆ ಶಿಫ್ಟ್ ಆಗೋ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 14ನೇ ಆರೋಪಿಯಾಗಿರುವ ಪ್ರದೋಷ್ನನ್ನ ಬೆಳಗಾವಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಹೇಗೋ ಕಾಲ ಕಳೀತಿದ್ದ ಪ್ರದೋಷ್ ಈಗ ಹಿಂಡಲಗ ಜೈಲು ಸೇರಿದ್ದಾನೆ. ದರ್ಶನ್ ಬಳ್ಳಾರಿಗೆ ಶಿಫ್ಟ್, ಬೆಂಗಳೂರಲ್ಲೇ ಉಳಿದ ಗೌಡ್ತಿ. ಇವತ್ತು ಯಾರಿಗಾಗಿ ಸ್ವಾಮಿಯ ರಕ್ತ ಹರಿಸಿದ್ರೋ ಅವರೆಲ್ಲ ಈಗ ವಿಲವಿಲಾ ಒದ್ದಾಡುತ್ತಿದ್ದಾರೆ. ಆದ್ರೆ ಪವಿತ್ರ ಮಾತ್ರ ಇರೋದ್ರಲ್ಲೇ ನೆಮ್ಮದಿ ಕಾಣುವುದಕ್ಕೆ ಶುರು ಮಾಡಿದ್ದಾರೆ. ಇಡೀ ಡಿ ಗ್ಯಾಂಗ್ ಒಂದೊಂದು ದಿಕ್ಕಿಗೆ ಹೋದ್ರೂ ಪವಿತ್ರ ಮಾತ್ರ ಬೆಂಗಳೂರಲ್ಲೇ ಭದ್ರವಾಗಿದ್ದಾಳೆ. ಇವಳ ಜೊತೆ 7ನೇ ಆರೋಪಿ ಅನುಕುಮಾರ್, 13ನೇ ಆರೋಪಿ ದೀಪಕ್ ಕೂಡ ಬೆಂಗಳೂರು ಜೈಲಲ್ಲೇ ಸೆರೆವಾಸ ಮುಂದುವರೆಸಿದ್ದಾರೆ. ಒಟ್ನಲ್ಲಿ ಜೈಲಲ್ಲೂ ದರ್ಬಾರ್ ಮಾಡುವುದಕ್ಕೆ ಹೋದವರು ದಿಕ್ಕಾಪಾಲಾಗಿದ್ದಂತೂ ಸುಳ್ಳಲ್ಲ. Bureau report, News18.
ಅದು ಹನುಮನ ಜನ್ಮಸ್ಥಳ, ಹಿಂದೂಗಳ ಪಾಲಿನ ಪವಿತ್ರ ಭೂಮಿ. ಹೀಗಾಗಿಯೇ ವಿದ್ಯುತ್ ಕಂಬಗಳ ಮೇಲೆ ಹಿಂದೂ ದೇವರ ಚಿಹ್ನೆಗಳನ್ನ ಹಾಕಲಾಗಿತ್ತು. ಯಾವಾಗ ಇದು ವಿವಾದದ ಕಿಚ್ಚಾಗಿ ರೂಪುಗೊಳ್ತೋ ಹಿಂದೂ ಮುಖಂಡರು ಸಿಡಿದೆದ್ದಿದ್ದಾರೆ.
ರಾಮನ ಭಂಟ ಹನುಮನೂರಲ್ಲಿ ಧರ್ಮ ಸಂಘರ್ಷದ ಕಿಡಿ ಹೊತ್ತಿಕೊಂಡಿದೆ. ರಾಣಾ ಪ್ರತಾಪ ಸಿಂಹ ವೃತ್ತದಿಂದ ಜುಲೈ ನಗರದ ಸರ್ಕಲ್ವರೆಗೆ ಹಾಕಿದ್ದ ವಿದ್ಯುತ್ ಕಂಬಗಳೇ ಧರ್ಮ ದಂಗಲ್ಗೆ ಬುನಾದಿ ಹಾಕಿವೆ. ಪ್ರತಿ ವಿದ್ಯುತ್ ಕಂಬದಲ್ಲೂ ವೆಂಕಟೇಶ್ವರನ ಚಿಹ್ನೆ, ಆಂಜನೇಯ ಗದೆ, ರಾಮನ ಬಿಲ್ಲಿನ ಚಿಹ್ನೆಗಳನ್ನ ಹಾಕಲಾಗಿತ್ತು. ಇದರ ಮೇಲೆ ಎಸ್ಡಿಪಿಐ ಮುಖಂಡರ ಕಣ್ಣು ಬೀಳ್ತಿದ್ದಂತೆ ದೂರು ನೀಡಿದ್ರು. ಹೀಗಾಗಿ ಈ ಎಲ್ಲ ಚಿಹ್ನೆಗಳನ್ನ ತೆರವು ಮಾಡುವಂತೆ ತಹಶೀಲ್ದಾರ್ ಆದೇಶ ಹೊರಡಿಸಿದ್ದಾರೆ. ಇದು ಹಿಂದೂಗಳನ್ನ ಕೆರಳಿ ಕೆಂಡವಾಗಿಸಿದೆ. ಹಿಂದೂಗಳ ಪವಿತ್ರ ಭೂಮಿಯಲ್ಲಿ ಧರ್ಮದ ಚಿಹ್ನೆ ಇರೋದೇ ತಪ್ಪ. ಆಗದವರಿಗೆ ಮೊಸರಲ್ಲೂ ಕಲ್ಲು ಅನ್ನೋ ಹಾಗೆ ಸುಖ ಸುಮ್ಮನೆ ವಿವಾದ ಎಬ್ಬಿಸ್ತಿದ್ದಾರೆ ಅಂತ ಉರಿದು ಬಿದ್ದಿದ್ದಾರೆ. ಧರ್ಮದ ಚಿಹ್ನೆಗೆ ಕೈ ಹಾಕಿದ್ದಕ್ಕೆ ಕೇಸರಿ ಕೆಂಡ. ಎಸ್ಡಿಪಿಐ ತಹಶೀಲ್ದಾರ್ ವಿರುದ್ಧ ರೋಷಾವೇಶ. ಯಾವಾಗ ತಹಶೀಲ್ದಾರ್ ಅವರು ವಿದ್ಯುತ್ ಕಂಬಗಳಲ್ಲಿರುವ ಚಿಹ್ನೆಗಳನ್ನ ತೆರವುಗೊಳಿಸುವಂತೆ ಸೂಚನೆ ಕೊಟ್ಟರು, ಕಮಲ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿದ ಪರಿಷತ್ ನಾಯಕ ಸಿಟಿ ರವಿ ತಹಶೀಲ್ದಾರ್ ನಡೆ ವಿರುದ್ಧ ಹರಿಹಾಯ್ದರು. ಕೊಪ್ಪಳ ಶಾಸಕ ಜನಾರ್ದನ ರೆಡ್ಡಿ ಅಂತೂ ಫುಲ್ ಗರಂ ಆಗಿದ್ರು. ದೇವರ ವಿಷಯದಲ್ಲಿ ಯಾರೂ ರಾಜಕಾರಣ ಮಾಡಬಾರದು, ಅಂಜನಾದ್ರಿಗೆ ಬರುವ ಭಕ್ತರಲ್ಲಿ ಭಕ್ತಿ ಭಾವ ಮೂಡಲಿ ಅನ್ನೋ ಕಾರಣಕ್ಕೆ ಈ ಲಾಂಛನದ ಕಂಬಗಳನ್ನ ಹಾಕಿದ್ದೇವೆ ಅಂತ ಕಿಡಿಕಾರಿದ್ರು.
ಆ ಪ್ರಮುಖ ರಸ್ತೆಗಳಲ್ಲಿ ಯಾವ ರೀತಿ ಒಂದು ಭಕ್ತಿ ವಾತಾವರಣ ನಿರ್ಮಾಣ ಆಗುತ್ತೇನೋ ಆ ಒಂದು ವಾತಾವರಣ ನಿರ್ಮಾಣ ಮಾಡೋದಕ್ಕೆ ನಿನ್ನೆ ನಗರಸಭೆಯಲ್ಲಿ ನಾವು ರೆಸಲ್ಯೂಷನ್ ಪಾಸ್ ಮಾಡಿ ಈಗಾಗಲೇ ತಹಸೀಲ್ದಾರು ಮತ್ತು ಅಧಿಕಾರಿಗಳಿಗೆ ಅದನ್ನು ಕಳಿಸ್ಕೊಟ್ಟಿದ್ದೀವಿ. ಇದರಲ್ಲಿ ಯಾರೂ ಕೂಡ ರಾಜಕೀಯ ಮಾಡೋದಕ್ಕೆ ಹೋಗಬಾರ್ದು, ಇದು ಭಗವಂತನ ಕೆಲಸ.
ಯಾವಾಗ ಶಾಸಕ ಜನಾರ್ದನ ರೆಡ್ಡಿ ಜೊತೆ ಬಿಜೆಪಿ ನಾಯಕರು ಕೆರಳಿದ್ರು, ತಹಶೀಲ್ದಾರ್ ತಮ್ಮ ನಿರ್ಧಾರದಿಂದ ಯೂಟರ್ನ್ ಹೊಡೆದಿದ್ದಾರೆ. ಇದು ಎಸ್ಡಿಪಿಐ ಮುಖಂಡರ ಕಣ್ಣು ಕೆಂಪಗಾಗಿಸಿದೆ. ರಾಜಕೀಯ ಒತ್ತಡದಿಂದಾಗಿ ತಹಶೀಲ್ದಾರ್ ತಮ್ಮ ಆದೇಶದಿಂದ ಹಿಂದೆ ಸರಿದಿದ್ದಾರೆ. ಇದು ಸರಿಯಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಹನುಮನ ಜನ್ಮಭೂಮಿಯಲ್ಲಿ ಧರ್ಮದ ಕಿಡಿ ಹೊತ್ತಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. ಶರಣಪ್ಪ ಬಾಚಲಾಪುರ, News18 Koppal.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಸಾವು ಆರೋಪ, ಆಸ್ಪತ್ರೆ ಮುಂದೆ ಧರಣಿ ಕೂತು ಕುಟುಂಬಸ್ಥರ ಆಕ್ರೋಶ. ಮಾಲೂರು ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬೀದರ್ನಲ್ಲಿ ರಾಜ್ಯಪಾಲರ ವಿರುದ್ಧ ವಿಭಿನ್ನ ಪ್ರತಿಭಟನೆ. ನೂರಾರು ಕುರಿಗಳನ್ನ ರಸ್ತೆಗೆ ತಂದು ಧರಣಿ. ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಚಿಕ್ಕಮಗಳೂರಿನ ಕೊಟ್ಟಿಗೆಹಾರ ಅಂಗನವಾಡಿಯಲ್ಲಿ ನಾಗರಹಾವು ಪ್ರತ್ಯಕ್ಷ. ಮೇಲ್ಛಾವಣಿಯ ಹೆಂಚುಗಳನ್ನು ಕೆಡವಿ ಹುಡುಕಾಟ. ಕೊನೆಗೂ ಹಾವು ಹಿಡಿದು ಕಾಡಿಗೆ ಬಿಟ್ಟ ಉರಗತಜ್ಞ.
ಗಣೇಶ್ ಚತುರ್ಥಿಗೆ ದಿನಗಣನೆ ಆರಂಭ. ಹಬ್ಬಕ್ಕೆ ಸಿದ್ಧಗೊಳ್ತಿವೆ ಸುಂದರ ಮೂರ್ತಿಗಳು. ಶಿವಮೊಗ್ಗ ಜಿಲ್ಲೆಯ ಕಲಾವಿದರಿಂದ ಗಣಪನ ಮೂರ್ತಿ ಕೆತ್ತನೆ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.